ದಾಳಿಯಲ್ಲಿ ಪರಿಚಯಿಸ್ತಾ ಇದ್ದೇವೆ ನಾರಾಯಣ್, ಹೊಸೂರಿನ ಖ್ಯಾತ ದಾಳಿಗಾರ. ಓ, ಬಂಧನಕ್ಕೊಳಗಾಗ್ತಾ ಇದ್ದಾರೆ ನಾರಾಯಣ. ದಾಳಿಯಲ್ಲಿ ಎಸ್. ದಾಳಿಯಲ್ಲಿ ಯೋಗೇಂದ್ರ, ಮತ್ತೆ ಅಭಿ. ಹುಕ್ಕಳ್ಳಿ ಅಂಕಣದಲ್ಲಿ ದಾಳಿಯನ್ನು ಸಂಘಟಿಸುತ್ತಿರುವಂತಹ ಅಭಿ ಈತ ಅತ್ಯಂತ ಚೋರ, ನವನೀತ ಆಟಗಾರ, ವಿಶಿಷ್ಟ ಶೈಲಿಯ ದಾಳಿಗಾರ.
ಇದು ನೈನ್ತ್ ಅಲ್ಲ?
10ನೇ ಮ್ಯಾಚ್.
ಅಲ್ಲ, ಯಾರು ವಿನ್ ಆದ್ರು S V M boys.
ಹಾಂ, ಇದೇ ಮ್ಯಾಚ್.
ಇದೇ ಮ್ಯಾಚ್ ನಡೀತಾರೆ.
ಇದು ವಿನ್.
ಇದು ವಿನ್ನ?
ಹಾಂ, ಇದು ಹೋಯ್ತು.
ದಾಳಿಯಲ್ಲಿ ಲೋಕಿ. ಹೇಮಂತ್, ಉದ್ದನೆ ಆಟಗಾರ, ಪುಟ್ಟ ಹುಡುಗನ ದಾಳಿ ನಡ್ತಾ ಇದೆ SVM Hukkolli ಪಾಳ್ಯದಲ್ಲಿ. ದಾಳಿಯಲ್ಲಿ ಲೋಕಿ. ದಾಳಿಯಲ್ಲಿ ಲೋಕಿ ಉತ್ತಮ ರೀತಿಯಂತಹ ಸಂಘಟಿತ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ವಿಶಿಷ್ಟ ರೀತಿಯ ದಾಳಿಯನ್ನು ಸಂಘಟಿಸಲು ಯಶಸ್ವಿ ದಾಳಿಗಾರನಾಗಿ ಹೊರಹೊಮ್ಮುತ್ತಾ ಇರುವಂತಹ ಲೋಕಿ. Third raid. Third raid. ಇರುವ ತಂಡಗಳಲ್ಲಿ ಲೋಕಿ. ಮತ್ತೆ ದಾಳಿಯಲ್ಲಿ ಲೋಕಿ ಕಾಣ್ತಾ ಇದ್ದಾನೆ. ಮಾಡು ಇಲ್ಲವೇ ಮಡಿ ಪಂದ್ಯದ. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಲೋಕೇಶ್. It's a do or die. ಮತ್ತೆ ಬಂಧನ ಆಗ್ತಾ ಇದೆ. Third raid. It's a do or die. It's a Kiran. ದಾಳಿಯಲ್ಲಿ ಕಿರಣ್, ಯಕ್ಷ ಚೌಡೇಶ್ವರಿ ತಂಡದ ಆಟಗಾರ, ಇದೀಗ ಉದ್ದನೆ ಆಟಗಾರ ಕಿರಣ್. ನನ್ನ ಸಂಖ್ಯೆ ಬಂಧನ ಒಳಗಾಗ್ತಾ ಇದೆ. ದಾಳಿಯಲ್ಲಿ ಅಭಿಷೇಕ. ಟೋ ಟಚ್ ಮುಖಾಂತರ ಒಂದು ಅಂಕವನ್ನು ಪಡೆದುಕೊಳ್ತಾ ಇದ್ದಾರೆ. 3-2ರಲ್ಲಿ ಪಂದ್ಯ ಸಾಗ್ತಾ ಇದೆ.
ದಾಳಿಯಲ್ಲಿ ಯೋಗೇಂದ್ರ, ಕುಕ್ಕುವಳ್ಳಿ ತಂಡದ ಹೆಸರಾಂತ ಆಟಗಾರ. ಔಟ್ ಆಫ್ ಬಾಲ್ ಲಾಬಿಯನ್ನು ಪ್ರವೇಶದ ಮೂಲಕ ಹೊರ ಹೋಗ್ತಾ ಇದ್ದಾರೆ ಹೇಮಂತ್. ನನ್ನ ಸಂಖ್ಯೆ 17ರಲ್ಲಿ ಪರಿಚಯಿಸ್ತಿದ್ದೇವೆ ಹೇಮಂತ್, ಚಿಕ್ಕಮ್ಮ ಚಿನ್ನಮ್ಮದ ಭರವಸೆ ಆಟಗಾರ. ಯಾವ ಕ್ಷಣದಲ್ಲಿ ಕೂಡ ಅಂಕವನ್ನು ಕದಿಯುವಂತಹ ಸಾಮರ್ಥ್ಯ ಹೊಂದಿರುವಂತಹ ಆಟಗಾರ ಹೇಮಂತ್. 4-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ದಾಳಿಯಲ್ಲಿ ಲೋಕೇಶ್, SVMನ ಲೋಕೇಶ್, ಒಳ್ಳೆಯ ವಿಶಿಷ್ಟ ಶೈಲಿಯ ದಾಳಿಗಾರ, ಒಳ್ಳೆಯ ಒಂದು ಸಂಘಟಿತ ಸಾಂಕೇತಿಕ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಉತ್ತಮವಾದಂತಹ ದಾಳಿಗಾರನ್ನು ಪರಿಚಯಿಸ್ತಾ ಇದ್ದೇವೆ. ಮತ್ತೊಮ್ಮೆ ದಾಳಿಯಲ್ಲಿ ಹೇಮಂತ್, ನನ್ನ ಸಂಖ್ಯೆ 17ನೇ ಪುಟ್ಟ ಹುಡುಗ, ತನ್ನ ಎಲ್ಲ ಸಾಮರ್ಥ್ಯವನ್ನು ತೋರ್ಪಡಿಸಿಕೊಂಡು ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಮತ್ತೊಂದು ಅಂಕ, ರೈಡರ್ ಔಟ್, ಹೊರ ಹೋಗ್ತಾ ಇದ್ದಾರೆ. ದಾಳಿಯಲ್ಲಿ ಕಿರಣ್, SVMನ ಕಿರಣ್, ಉದ್ದನೆ ಆಟಗಾರ. 3 ಪಾಯಿಂಟ್ ಸೂಪರ್. 6-4ರಲ್ಲಿ ಪಂದ್ಯ ಮೂಡಿ ಬರ್ತಾ ಇದೆ. 2 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ SVM Kukkoli ತಂಡ. ಮತ್ತೊಂದು what a tackle, good tackle. ಬಂಧನ ಒಳಗಾಗ್ತಾ ಇದ್ದಾರೆ Narayan. Half time, change the court. ದಾಳಿಯಲ್ಲಿ ಹರೀಶ್, ನನ್ನ ಸಂಖ್ಯೆ 17ರ ದಾಳಿಗಾರ. ಲೆಫ್ಟ್ ಕಾರ್ನರ್ ಮೇಲೆ ದಾಳಿಯನ್ನು ಸಂಘಟಿಸ್ತಾ ಇರುವಂತಹ ದಾಳಿಗಾರ ಮತ್ತೆ ಮರಳಿ ಗೂಡಿಗೆ ವಾಪಸಾತಿಯನ್ನು ಪಡ್ತಾ ಇದ್ದಾರೆ ಲೋಕೇಶ್. ಅತ್ತ ಲೋಕೇಶ್, ಇತ್ತ ಲೋಕೇಶ್, ಈ ಇರುವ ತಂಡಗಳ ದಾಳಿಯಲ್ಲಿ ಲೋಕೇಶ್ ಅನ್ನು ಪರಿಚಯಿಸ್ತಾ ಇದ್ದೇವೆ. 1 ಪಾಯಿಂಟ್. 8-4, 4 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ SVM Kukkoli. ಬಂಧನ ಒಳಗಾಗ್ತಾ ಇದ್ದಾರೆ. ಫುಲ್ ಟೈಮ್ಗೆ ದಾಳಿಯಲ್ಲಿ ಕಿರಣ್, ಉದ್ದನೆಯ ದಾಳಿಗಾರ. ತನ್ನ ಸಂಖ್ಯೆ 02ರಲ್ಲಿ ಪರಿಚಯಿಸ್ತಾ ಇದ್ದೇವೆ ಕಿರಣ್.
11-4ರಲ್ಲಿ ಬರ್ತಾ ಇದೆ ಪಂದ್ಯ. ದಾಳಿಯಲ್ಲಿ ಅಭಿ, ಚಿತ್ತ ಚೋರನ ದಾಳಿ. ಕೀರ್ತಿ ಚಿಕ್ಕ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ಒಳ್ಳೆಯ ಒಂದು ದಾಳಿಯಲ್ಲಿ ಮತ್ತೆ ಬಂಧನ ಒಳಗಾಗ್ತಾ ಇದ್ದಾನೆ ಅಭಿಷೇಕ್. ದಾಳಿಯಲ್ಲಿ ಲೋಕೇಶ್, SVM ನ ಲೋಕೇಶ್ ಸಂಖ್ಯೆ 7ರಲ್ಲಿ ಪರಿಚಯಿಸ್ತಾ ಇದ್ದಾರೆ. ತೋಟ ಮಾಡುವ ಒಂದು ಶತ ಪ್ರಯತ್ನದಲ್ಲಿ ಯಶಸ್ವಿ ದಾಳಿಗಾರ, ಕಳೆದ ದಾಳಿಯಲ್ಲಿ ಅಂಕವನ್ನು ಕದಿದಂತಹ ದಾಳಿಗಾರ ಅವರನ್ನು ಮಲ್ಲೌಟ್ ಕೊಡುವಲ್ಲಿ.
ಬ್ಯಾಗ್ ಎಲ್ಲ ಇಟ್ಕೊಬ್ದಲ್ಲ ಮನೆಗೆ.
ಕೊನೆಯ 2 ನಿಮಿಷಗಳು, ಬೋತ್ ಕ್ಯಾಪ್ಟನ್, ಕೊನೆಯ 2 ನಿಮಿಷಗಳು ಬಾಕಿ ಇರುವಾಗ 12-4, 12-4, 8 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ದಾಳಿಯಲ್ಲಿ ಹೇಮಂತ್. ಓಹೋ, Raider out. Do or die. Third raid. ಮಾಡು ಇಲ್ಲವೇ ಮಡಿ. ಅಂಕಣವನ್ನು ತರದೇ ಇದ್ದಲ್ಲ ಅಂಕಣದಿಂದ ಹೊರನಡಿ.
ಇತ್ತಟ್ಟಿ ಮಾತೆಲ್ಲ.
ಅಷ್ಟೇ, 2 ಪಾಯಿಂಟ್.
2 ಪಾಯಿಂಟ್.
ಮುಂದಿನ ಪಂದ್ಯಕ್ಕೆ ಕರೆಯನ್ನು ರವಾನಿಸ್ತಾ ಇದ್ದೇವೆ. ಚಿಕ್ಕಮ್ಮ ಚಿನ್ನಮ್ಮ C versus
SVM boys.
Gudisiddha Kasgeri B ತಂಡ.
ಏನ ಪ್ಯಾಂಟ್ ಜಾತ್ಲೆ ನಾನು.
ಚಿಕ್ಕಮ್ಮ ಚಿನ್ನಮ್ಮ C versus Gudisidda Kasgeri B ತಂಡ. ಈ ಅಂಕಣವನ್ನು ಪ್ರವೇಶಾತಿಯನ್ನು ಪಡೆದುಕೊಳ್ಳಿ. ತಮಗಿದು ಕೊನೆಯ ಕರೆ. ದಾಳಿಯಲ್ಲಿ ನಾರಾಯಣ್, ಹಿರಿಯ ಆಟಗಾರ, ಹೊಸೂರಿನ ಅನುಭವಿ ಆಟಗಾರ ನಾರಾಯಣ್, ಜೊತೆಯಲ್ಲಿ ಲೋಕೇಶ್. ಲೆಫ್ಟ್ ರೈಟ್ ಲೆಫ್ಟ್ ಮುಖಾಂತರ ಕಾರ್ನರ್ ಅನ್ನು ಔಟ್ ಮಾಡುವ ಮುಖಾಂತರ ಒಂದು ಪಾಯಿಂಟ್ ಅನ್ನು ಲೋಕೇಶ್.
ಪಾಯಿಂಟ್ ಹೊಡೆದಿಲ್ಲ ಅವರು.
ಕೊನೆಯ ದಾಳಿಗಾರ. 2 ಪಾಯಿಂಟ್. ಕೊನೆಯಲ್ಲಿ ಚಿಗುರ್ತಾದೆ ಪಂದ್ಯವನ್ನು.